ಗಳಿಂದ ಆ Video's ಮಾಡೋಕ್ಕಾಗಿಲ್ಲ.
ಬರ್ರಿ ಅಂತಂದು ನಾನಾಗಿ ಕೇಳಿ ಇಬ್ಬರು ಸಪೋರ್ಟ್ ಮಾಡಿ.
ಸೊ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿಗೂ ಡಬಲ್ ನಮಸ್ಕಾರ. ಆ್ಯಂಡ್ ಇಷ್ಟು ದಿನ ವಿಡಿಯೋ ಯಾಕಪ್ಪ ಮಾಡೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ಪ್ರಾಬ್ಲಮ್ಸ್ಗಳಿಂದ ಆ Video's ಮಾಡೋಕ್ಕಾಗಿಲ್ಲ. ಹಂಗಾಗಿ ಇವತ್ತಿಂದ Video's continue ಬರ್ತಾ ಇರುತ್ತೆ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನೆಲ್ನ, YT Yogi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ Video's ಬರ್ತಾ ಇರುತ್ತೆ. ಆ್ಯಂಡ್ ಇನ್ನು ಏನು ಹೇಳ್ಬೇಕಪ್ಪ ಅಂತಂದ್ರೆ, ವಿಡಿಯೋ ಮಾಡೋಕೆ ನನಗೂ ಇಂಟ್ರೆಸ್ಟ್ ಇದ್ದಿಲ್ಲ. ಹಂಗಾಗಿ ಏನಂದ್ರೆ, ಇವನ ಹೆಸರು ಬಂದ್ಬಿಟ್ಟು ರಫೀಕ್ ಅಂತ. ಇವನೇ ಬಾಣ Video's ಮಾಡೋಣ, ಚೆನ್ನಾಗಿ ಮಾಡ್ತಿದೀಯ ನೀನು, ಎಡಿಟಿಂಗ್ ಮಾಡ್ತೀಯ, ಚೆನ್ನಾಗಿರುತ್ತಲ್ಲ ಅಂತೇಳಿ ಮತ್ತೆ ನನಗೆ ವಿಡಿಯೋ ನಾನು ಮಾಡೋಕ್ಕಾಗಲ್ಲ, ನನಗೆ ಬೇಡ ಅಂತಂದ್ರು ಸಹ ಇವನ್ ಬಂದು ಮತ್ತೆ ನನಗೆ ವಿಡಿಯೋ ಮಾಡೋಣ ಬಾಣ ಅಂತ ಕರೆದ. ಹಂಗೆ ಆಯ್ತು ಬಿಡಪ್ಪ ಮಾಡೋಣ. ಇವಾಗ ನನಗೂ ಸಪೋರ್ಟ್ ಯಾರು ಇದ್ದಿಲ್ಲ, ಹುಡುಗರು ಯಾರು ಸಪೋರ್ಟ್ ಬರಲಿಲ್ಲ. ಬಾರು ಮಾಡೋಣ Video's ಮಾಡೋಣ ಬರ್ರಿ ಅಂತಂದ್ರೆ ಯಾರೂ Video's ಮಾಡಕ್ ಬರಲಿಲ್ಲ. ಆ್ಯಂಡ್ ಏನ್ ಹೇಳ್ಬೇಕು ಅರ್ಥ ಆಗ್ತಾ ಇಲ್ಲ ನನಗೆ. ಇಷ್ಟೇ ಫ್ರೆಂಡ್ಸ್, ನಾನು ಡೈಲಿ Video's ಬರ್ತಾ ಇರುತ್ತೆ ಇವತ್ತಿಂದ. ನೀವು ಅದ್ರ ಮೇಲೆ ಬೆಳೆಸೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಮ್ಮ Video's ಅಕಸ್ಮಾತ್ ನಿಮಗೆ ಇಷ್ಟ ಆಯ್ತು, ಲಾಸ್ಟ್ ವರೆಗೆ ನೋಡಿ, ಫಸ್ಟ್ ಲಾಸ್ಟ್ ವರೆಗೆ ನೋಡಿ, ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಅಕಸ್ಮಾತ್ ನಿಮಗೆ ಲೈಕ್ ಆಯ್ತಪ್ಪ ವಿಡಿಯೋ ಅಂತಂದ್ರೆ ಲೈಕ್ ಮಾಡಿ. ಅಂಡ್ ನಿಮ್ಮ ಫ್ರೆಂಡ್ಸಿಗೂ ಫ್ಯಾಮಿಲಿಗೂ ಸಹ ಅಂಡ್ ನಿಮ್ಗೆ ಗೊತ್ತಿರೋರ್ಗೆ ಯಾರಿಗಿರುತ್ತೋ ಅವರಿಗೆ ಶೇರ್ ಮಾಡಿ. ಅಂಡ್ ಅವ್ರು ಕೂಡ ಅಂಡ್ ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ ಮಾಡಿಸಿ. ಇಷ್ಟ ಆಗಿಲ್ಲಪ್ಪ ಅಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ. ಮತ್ತೆ ಕಮೆಂಟ್ ಬಾಕ್ಸಲ್ಲಿ ಇಂಟ್ರೆಸ್ಟೆಡ್ not interested ಅಂತ ಹಾಕಿ ತರ್ತೀನಿ. ಆಮೇಲೆ ನಮ್ಮ ರಫೀಕ್ ಅಂತ ಇವನ ಹೆಸರು, ಇವನು ಇರ್ತಾನೆ ಎಲ್ಲ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರಫೀಕ್ ಅಂತ. ನಾವು ವಿಡಿಯೋ ಮಾಡಮ್ಮ ಮಾಡಮ್ಮ ಅಂತ ಹೇಳ್ತಿದ್ವಿ, ಒಬ್ಬರು ಬರೋಲ್ರು. ಅಣ್ಣ ಎಡಿಟಿಂಗ್ ಚೆನ್ನಾಗಿ ಮಾಡ್ತಿದ್ದಾನೆ, ವಿಡಿಯೋ ಚೆನ್ನಾಗಿ ಮಾಡ್ತಿದ್ದಾನೆ, ಬರ್ರಿ ಅಂತಂದು ನಾನಾಗಿ ಕೇಳಿ ಇಬ್ಬರು ಸಪೋರ್ಟ್ ಮಾಡ್ಕೊಂತಿದ್ವಿ. ವಿಡಿಯೋ ತೆಗಿಯಕ್ ಕೂಡ ಯಾರಿಲ್ಲ ನಮ್ಮ ಹತ್ರ. ಅದಕ್ಕೋಸ್ಕರ ಮತ್ತೆ ವಿಡಿಯೋ ಮಾಡಮ್ಮ ಅನ್ಕೊಂಡು start ಮಾಡ್ತೀವಿ. ಫನ್ನಿ Video's ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ ಸಪೋರ್ಟ್ ಮಾಡಿ.
ತುಂಬಾ ಫನ್ನಿ ಆಗಿರುತ್ತೆ ಫ್ರೆಂಡ್ಸ್,
ತುಂಬಾ ಫನ್ನಿ ಆಯ್ತು. ಲಾಸ್ಟ್ ವರೆಗೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿದ್ರೆ ಲೈಕ್ ಮಾಡ್ರಿ ಫ್ರೆಂಡ್ಸ್, ಇಲ್ಲಾಂದ್ರೆ ಇಲ್ಲ. ಕಮೆಂಟ್ ಬಾಕ್ಸ್ ಅಲ್ಲಿ ಚೆನ್ನಾಗಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರಿ ಫ್ರೆಂಡ್ಸ್. ಅದ್ ನೆಕ್ಸ್ಟ್ ನಾವು ಮತ್ತೆ ಅದನ್ನ ಚೆನ್ನಾಗಿಲ್ಲ ಅಂದ್ರೆ ಮತ್ತೆ ಇದು ಬೇರೆ ತರ ಮಾಡಿ ಫ್ರೆಂಡ್ಸ್.
ನಮಗೂ ಸ್ವಲ್ಪ ಗೊತ್ತಾಗುತ್ತೆ. ಅದ್ರ ಬಗ್ಗೆನೇ ಹೇಳ್ತಾ ಇರೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಯಾರು ವಿಡಿಯೋ ನೋಡಿಲ್ಲ ಅನ್ಕೋಬೇಡಿ, ನೋಡಿದ್ರು ಸಹ ಸಬ್ಸ್ಕ್ರೈಬ್ ಮಾಡಿ. ನಮಗೂ ಒಂದು ಪ್ರೋತ್ಸಾಹ ಸಿಗ್ದಂಗ ಆಗುತ್ತೆ. ನಿಮ್ ಸಪೋರ್ಟ್ ನಮ್ಗೆ ಯಾವಾಗ್ಲೂ ಇರಲೇಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಅನ್ನೇ ಮಾಡ್ಕೊಳ್ಳಿ. ನಾಳೆಯಿಂದ ನಿಮಗೆ Video's ಫನ್ನಿ ಆಗಿ Videos ಬರ್ತಾ ಇರುತ್ತೆ. Okay, thanks.